ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ವರುಣನ ಆರ್ಭಟಕ್ಕೆ ಕೊಚ್ಚಿ ಹೋದ ಗುಂದುವಾನ ಕೆರೆಯ ಒಡ್ಡು. ರೈತರು, ಶಾಲಾ ಮಕ್ಕಳು ಗ್ರಾಮಕ್ಕೆ ತೆರಳಲು ಹರಸಾಹಸ. ಕಂಡು ಕಾಣದಂತೆ ಇರುವ ಅಧಿಕಾರಿಗಳು, ಬೇಸತ್ತ ಬಳ್ಳೊಳ್ಳಿ ಗ್ರಾಮಸ್ಥರು. ಗುಂದವಾನ್ ಕೆರೆಯ ಒಡ್ಡು ಸಂಪೂರ್ಣ ಒಡೆದು ಹೋಗಿದ್ದು, ರೈತರು, ಶಾಲಾ ಮಕ್ಕಳು, ಹಿರಿಯರು ಹರಸಾಹಸ ಪಡುವಂತಾಗಿದೆ. ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಗ್ರಾಮಸ್ಥರಾದ ಆಗ್ನು ಮೋರೆ ಮತ್ತು ಗೋಪಾಲ್ ಸಾಳುಂಕೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಸತತವಾಗಿ ಸುರಿದ ಮಳೆಯಿಂದಾಗಿ ಗುಂದುವಾನ್ ಕೆರೆಯ ಒಡ್ಡು ಒಡೆದು ತಿಂಗಳಾಯಿತು. ರೈತರು, ಶಾಲಾ ಮಕ್ಕಳು ದಿನಾಲು ಗ್ರಾಮದೆಡೆಗೆ ಹೋಗಬೇಕಾದರೆ ಜೀವದ ಹಂಗು ತೊರೆದು ತಿರುಗಾಡುವಂತಾಗಿದೆ. ಇದನ್ನು ಕೂಡಲೇ ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್ ಮತ್ತು ಕೆರೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸಮಸ್ಯೆ ಬಗೆಹರಿಸಬೇಕು. ಇಲ್ಲವಾದರೆ ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ರೈತರು, ಮಹಿಳೆಯರು ಹಾಗೂ ಶಾಲಾ ಮಕ್ಕಳೊಂದಿಗೆ ಹೋರಾಟ ಮಾಡಲಾಗುವುದು ಎಂದು ಕೆರೆಯ ಸುತ್ತಮುತ್ತಲಿನ ರೈತರು, ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸುನಿಲ್ ಜಾಧವ್, ಬಸು ಸಾಲುಂಕೆ, ಸಿದ್ದು ಹಬಗೊಂಡೆ, ಅಂಕುಶ್ ಜಾಧವ್, ವಿಕಾಸ್ ಮೋರೆ, ರವಿ ಮೇತ್ರಿ, ಚಂದ್ರಕಾಂತ್ ತೇಲಿ, ಸಾಹೇಬಗೌಡ ಪಾಟೀಲ್, ಅಶೋಕ್ ಮೋರೆ, ದಶರಥ್ ಮಸ್ಕೆ, ಅಮೋಲ್ ಜಾಧವ್, ಸತೀಶ್ ಪವಾರ್, ಶ್ರೀಶೈಲ್ ಬೈರುಣ್ಗಿ ಹಾಗೂ ಕೆರೆಯ ಸುತ್ತಮುತ್ತಲಿನ ರೈತರು ಉಪಸ್ಥಿತರಿದ್ದರು. ವರದಿ ಸಿದ್ದಯ್ಯ ಹಿರೇಮಠ್.